ಹಾಯ್ ಫ್ರೆಂಡ್ಸ್, ಇವತ್ತು ಹೊಸ ರೆಸಿಪಿ ಒಂದು ಮಾಡ್ತಾಯಿದ್ದೀನಿ. ಅದೇನಂತಂದರೆ ರಾಗಿ ಹಿಟ್ಟಿಂದ ನಾನು ಕಡುಬನ್ನು ಮಾಡೋದನ್ನು ತೋರಿಸ್ಕೊಡ್ತಾಯಿದ್ದೀನಿ. ನೋಡಿ, ಕೆಂಪು ರಾಗಿ ಹಿಟ್ಟು ಇದು. ಊರಲ್ಲಿ ನಾವು ಗದ್ದೆನಲ್ಲಿ ಬೆಳೆದಿರುವಂತಹ ಕೆಂಪು ರಾಗಿ. ನಾವೇನು ತೊಳೆದಿಲ್ಲ, ಒಣಗಾಕಿಲ್ಲ, ಏನೂ ಇಲ್ಲ. ಗದ್ದೆನಲ್ಲಿ ಬೆಳೆದಿರುವಂಥ ರಾಗಿನ ನಾವು ಚೆನ್ನಾಗಿ ಕ್ಲೀನ್ ಮಾಡಿ ಪುಡಿ ಮಾಡಿಸಿ ಇಟ್ಕೊಂಡಿದ್ದೀವಿ. ಈಗ ಈ ರಾಗಿ ಹಿಟ್ಟಿಂದ ನಾವು ಕಡುಬನ್ನು ಹೇಗೆ ಪ್ರಿಪೇರ್ ಮಾಡ್ಬೋದು ಅಂತ ನಾನು ತೋರಿಸ್ಕೊಡ್ತಾಯಿದ್ದೀನಿ. ಬನ್ನಿ ನೋಡೋಣ. ಮೊದಲು ನಾವು ಒಂದು ಪಾನನ್ನು ಇಟ್ಕೊಂಡು ಸ್ಟವ್ ಮೇಲೆ ಸ್ಟವನ್ನು ಹಚ್ಚೋಣ. ನೋಡಿ, ಕಡಲೆ ಬೀಜನ ನಾನು ಇಷ್ಟನ್ನು ಹುರಿತಾ ಇದ್ದೀನಿ. ಇದನ್ನು ಚೆನ್ನಾಗಿ ನೀಟಾಗಿ ಹುರಿದಿಟ್ಕೊಳ್ಳೋಣ. ಹೂರಣ ತಯಾರು ಮಾಡ್ಕೋಬೇಕು ಫಸ್ಟು ಕಡುಬು ಮಾಡೋಕ್ಕೆ. ಆ ಹೂರಣಕ್ಕೆ ಏನೇನು ಬೇಕು ಅಂತ ಎಲ್ಲ ಈಗ ನಾನು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ಕಡಲೆ ಬೀಜ ಹುರಿದಾಯಿತು. ಈಗ ಇದನ್ನು ನಾವು ಒಂದು ಪ್ಲೇಟ್ಗೆ ತಗೊಂಬಿಡೋಣ. ಈಗ ಮತ್ತೆ ನೋಡಿ, ಅದೇ ಬೌಲಲ್ಲಿ ಅರ್ಧ ಕಡಲೆಪಪ್ಪನ್ನು ತೆಗೆದುಕೊಳ್ತಾ ಇದ್ದೀನಿ. ಇದನ್ನು ಹುರ್ಗಡ್ಲೆ ಅಂತ ಕೂಡ ಕರೀತಾರೆ. ಇದನ್ನು ಕೂಡ ನಾವು ಸ್ವಲ್ಪ ಚೆನ್ನಾಗಿ ಬೆಚ್ಚಗೆ ಫ್ರೈ ಮಾಡ್ಕೊಳ್ಳೋಣ. ತುಂಬಾ ಹುರಿಬಾರ್ದು, ಸ್ವಲ್ಪ ಸುಮಾರಾಗಿ ಬೆಚ್ಚಗೆ ಒಂದೆರಡು ನಿಮಿಷ ಫ್ರೈ ಮಾಡ್ಕೋಬೇಕು. ಆಯಿತು, ಹುರ್ಗಡ್ಲೆ ಫ್ರೈ ಫ್ರೈ ಆಗಿದ್ದು ಕೂಡ ಅದನ್ನು ಒಂದು ಬೌಲ್ಗೆ ತಗೊಂಬಿಡೋಣ. ಒಂದು ಪ್ಲೇಟ್ಗೆ ಹಾರಲಿಕ್ಕೆ ಬಿಡೋಣ. ಈಗ ಸ್ಟವನ್ನು ಆಫ್ ಮಾಡ್ತಾಯಿದ್ದೀನಿ. ಮೊದಲು ನಾವು ಕಡಲೆ ಬೀಜನ ಎಲ್ಲ ನೋಡಿ ಸಿಪ್ಪೆ ತೆಗೆದು ಈ ರೀತಿ ಮಾಡ್ಕೊಂಡಿದ್ದೀನಿ ಬೇಳೆ. ಈಗ ಕಡಲೆ ಬೀಜನ ಎಲ್ಲ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಪುಡಿ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ನುಣ್ಣಗೆ ಪುಡಿ ಮಾಡ್ಕೋಬೇಕು. ಇದನ್ನು ನಾನು ಒಂದು ಬೌಲ್ಗೆ ತಗೊಳ್ತಾ ಇದ್ದೀನಿ. ಈ ಶೇಂಗಾ ಪುಡಿನಲ್ಲಿ ನಾನು ಒಂದು ಸ್ವಲ್ಪ ತೆಗೆದು ಸೈಡ್ಗೆ ಇಟ್ಕೊಳ್ತಾ ಇದ್ದೀನಿ. ಅದು ಸೈಡ್ಗಿರಲಿ. ಇಷ್ಟು ಬೌಲಲ್ಲಿ ಹಾಕ್ಕೊಂಡಿರೋಣ. ಈಗ ಹುರ್ಗಡ್ಲೆ ಕೂಡ ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ನುಣ್ಣಗೆ ಪುಡಿ ಮಾಡ್ಕೊಳ್ಳೋಣ. ಈಗ ನುಣ್ಣಗೆ ಆದಂತಹ ಹುರ್ಗಡ್ಲೆ ಪುಡಿ ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ಅಚ್ಚು ಬೆಲ್ಲನ ನೋಡಿ ಪುಡಿ ಮಾಡಿಟ್ಕೊಂಡಿದ್ದೀನಿ ಈ ಬೌಲಲ್ಲಿ. ಇದನ್ನು ಕೂಡ ಪುಡಿ ಮಾಡಿ ನಾನು ಅದರೊಳಕ್ಕೆ ಮಿಕ್ಸ್ ಮಾಡ್ತೀನಿ. ಮಿಕ್ಸ್ ಮಾಡಿಕೊಂಡಂತಹ ಬೆಲ್ಲದ ಪುಡಿ ಕೂಡ ಇದರೊಳಕ್ಕೆ ಸೇರಿಸ್ಬಿಡೋಣ. ಈಗ ಇದರ ಜೊತೆಗೆ ನೋಡಿ, ಕಾಯಿ ಹಸಿ ಕೊಬ್ಬರಿನ ತುರಿದು ಪುಡಿ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ಮಿಕ್ಸ್ ಮಾಡೋಣ. ಈಗ ಈ ಇಂಗ್ರೀಡಿಯೆಂಟ್ಸ್ ಎಲ್ಲ ಕೂಡ ನೀಟಾಗಿ ಕೈಯಿಂದ ಮಿಶ್ರಣ ಮಿಕ್ಸ್ ಮಾಡ್ಕೊಂಬಿಡೋಣ.
ಕಡುಬು ಮಾಡೋಕ್ಕೆ ಹೂರಣ ತಯಾರಾಯಿತು ನೋಡಿ. ಏನು ಘಮ ಘಮ ಅಂತ ಇದೆ ಅಂತಂದರೆ ಅಷ್ಟು ಘಮ ಘಮ ಅಂತ ಇದೆ, ಹಾಗೆ ತಿಂದುಬಿಡ್ಬೋದು ಹೂರಣನ, ಅಷ್ಟು ಚೆನ್ನಾಗಿದೆ. ಈಗ ಇದನ್ನು ಒಂದು ಸೈಡಿಗೆ ಇಟ್ಬಿಡೋಣ. ಈಗ ಒಂದು ಬೌಲ್ ತೆಗೆದುಕೊಳ್ಳೋಣ. ಅದರೊಳಕ್ಕೆ ನೋಡಿ ಇಷ್ಟು ಬೆಲ್ಲ ತೆಗೆದುಕೊಳ್ಳೋಣ. ಅದರ ಜೊತೆಗೆ ನೋಡಿ ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಅದರ ಜೊತೆಗೆ ನೋಡಿ ಎರಡು ಏಲಕ್ಕಿ ಕಾಯಿನ ಕುಟ್ಟು ಪುಡಿ ಮಾಡಿರೋದನ್ನು ಸೇರಿಸ್ತಾ ಇದ್ದೀನಿ. ಅದರ ಜೊತೆಗೆ ನೋಡಿ ಬೌಲಲ್ಲಿ ಒಂದು, ಎರಡು ಮತ್ತು ಅರ್ಧ ಎರಡೂವರೆ ಬೌಲು ನೀರನ್ನು ಸೇರಿಸಿದ್ದೀನಿ. ಈಗ ಈ ಪಾತ್ರೆನ ಒಲೆ ಮೇಲೆ ಇಟ್ಕೊಂಡು ಸ್ಟವ್ ಹಚ್ಚಿ ನೋಡಿ ಇದನ್ನು ಪಾನಕ ಮಾಡ್ಕೊಳ್ಳೋಣ. ಪಾನಕ ತಯಾರು ಮಾಡ್ಕೋಬೇಕು. ಬೆಲ್ಲ ಕರಗಿ ಪಾನಕ ಹಾಕ್ತಾ ಇರುತ್ತೆ. ಅಷ್ಟರಲ್ಲಿ ನಾವು ಇನ್ನೊಂದು ಸ್ಟವನ್ನು ಹಚ್ಕೊಂಡು ಒಂದು ಪಾತ್ರೆ ಇಟ್ಕೊಂಡು ಅದರ ಜೊತೆಗೆ ನೋಡಿ ಒಂದು ಎರಡು ಚೆಂಬು ನೀರನ್ನು ಹಾಕೋಣ. ನೋಡಿ ಈ ಚೆಂಬಲ್ಲಿ ಎರಡು ಚೆಂಬು ನೀರು. ಈಗ ಇದಕ್ಕೆ ತಕ್ಕಷ್ಟು ನಾವು ಉಪ್ಪನ್ನು ಸೇರಿಸೋಣ. ಈಗ ಇದನ್ನು ಸ್ಟವ್ ಹಚ್ಕೊಂಡು ತುಂಬ ಚೆನ್ನಾಗಿ ಮರಳೋ ತನಕ ನಾವು ಕುದಿಸ್ಬೇಕು ನೀರು. ಪ್ಲೇಟನ್ನು ಮುಚ್ಚಿದರೆ ಬೇಗ ಕುದಿ ಬರುತ್ತೆ ನೀರು. ಪಾನಕ ಹಾಕಬೇಕು. ತುಂಬ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ತುಂಬಾ ಟೇಸ್ಟ್ ಅಂದರೆ ತುಂಬ ಟೇಸ್ಟಾಗಿರುತ್ತೆ. ಅಕ್ಕಿ ಹಿಟ್ಟಿನ ಕಡುಬುಗಿಂತ ರಾಗಿ ಹಿಟ್ಟಿನ ಕಡುಬು ತುಂಬಾ ಒಳ್ಳೆಯದು, ತುಂಬಾ ಚೆನ್ನಾಗಿಯೂ ಇರುತ್ತೆ. ಮಾಡಿ ನೋಡಿ, ಅಷ್ಟು ರುಚಿಯಾಗಿರುತ್ತೆ. ಪ್ಲೀಸ್ ನಮ್ಮ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದೀರೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡೋದನ್ನು ಮರೀಲೇಬೇಡಿ ಫ್ರೆಂಡ್ಸ್. ತುಂಬಾ ಒಳ್ಳೆ ವಿಡಿಯೋಸನ್ನೇ ನಾನು, ಒಳ್ಳೆ ಅಡುಗೆಗಳನ್ನೇ ನಾನು ಬಿಡ್ತಾಯಿದ್ದೀನಿ. ಪ್ಲೀಸ್ ನೋಡಿ ಎಲ್ಲರೂ. ಒಂದು ಐದಾರು ನಿಮಿಷ ಚೆನ್ನಾಗಿ ಕುದ್ರೆ ಸಾಕು ಫ್ರೆಂಡ್ಸ್, ಪಾನಕ ರೆಡಿ ಆಗುತ್ತೆ. ನೋಡಿ ಚೆನ್ನಾಗಿ ಕರಗಿದೆ ಬೆಲ್ಲ, ಪಾಕ ರೆಡಿ ಆಗಿದೆ. ಈಗ ಅದರ ಜೊತೆಗೆ ನಾವು ನೋಡಿ ತೆಗೆದಿಟ್ಕೊಂಡಂತಹ ಕಡಲೆ ಬೀಜ ಆಗಲೇ ಪುಡಿ ಮಾಡಿದ್ದನ್ನು ತೆಗೆದಿಟ್ಕೊಂಡಲ್ಲ, ಆ ಪುಡಿನ ಹಾಕಿ ಒಂದು ಎರಡು ನಿಮಿಷ ನಾವು ಹಾಗೆ ಕುದಿಸೋಣ. ತುಂಬ ಹೊತ್ತು ಬೇಡ, ಒಂದು ಎರಡೇ ಎರಡು ನಿಮಿಷ ಆದರೆ ಸಾಕು. ಒಳ್ಳೆ ಟೇಸ್ಟ್ ಬರುತ್ತೆ ಪಾನಕ.
ಪಾನಕ ರೆಡಿ ಆಯಿತು. ಈಗ ಅದರ ಸ್ಟವನ್ನು ಆಫ್ ಮಾಡಿ ಪ್ಲೇಟನ್ನು ಮುಚ್ತೀನಿ. ಈಗ ಪಾನಕನ ನಾವು ಸರ್ವಿಂಗ್ ಬೌಲ್ಗೆ ತೆಗೆದುಕೊಂಡ್ಬಿಡೋಣ. ನೀವು ಗಟ್ಟಿಯಾಗಿ ಬೇಕಂತಂದ್ರೂ ಮಾಡ್ಕೋಬೋದು, ತೆಳ್ಳಗೆ ಬೇಕಂತಂದ್ರೂ ಮಾಡ್ಕೋಬೋದು. ಯಾಕಂದರೆ ತೆಳ್ಳಗಿದ್ದರೆ ಕಿವುಚ್ಕೊಂಡು ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಹಂಗಾಗಿ ತೆಳ್ಳಗೆ ಮಾಡಿದ್ದೀನಿ. ಅದರಲ್ಲಿ ಡಿಪ್ ಮಾಡಿಕೊಂಡು ಅದ್ಕೊಂಡು ತಿನ್ನೋರಾದರೆ ಗಟ್ಟಿಯಾಗಿ ಮಾಡ್ಕೊಳ್ಳಿ ಪಾನಕ. ಪಾನಕ ಆಗೋಷ್ಟರಲ್ಲಿ ನೋಡಿ ಚೆನ್ನಾಗಿ ಮರಳಿದೆ ನೀರೆಲ್ಲ. ಈಗ ನಾವು ರಾಗಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮುದ್ದೆ ಥರ ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ. ಮುದ್ದೆ ಥರ ನೀಟಾಗಿ ಗಟ್ಟಿಯಾಗಿ ಕಲ್ಕೋಬೇಕಾಗುತ್ತೆ, ತುಂಬ ತೆಳ್ಳಗೆ ಮಾಡಬಾರ್ದು. ನೋಡಿ, ಆ ರೀತಿ ಗಟ್ಟಿಯಾಗಿ ಕಲ್ಕೋಬೇಕಾಗತ್ತೆ. ಈಗ ಪ್ಲೇಟನ್ನು ಹೀಗೆ ಇರಲಿ, ಈ ಕಡ್ಡಿ ಹೀಗೆ ಇರಬೇಕು. ಪ್ಲೇಟನ್ನು ಹೀಗೆ ಮುಚ್ಚಿ ಒಂದು ಐದು ನಿಮಿಷ ಚೆನ್ನಾಗಿ ನೋಡಿ ಸಿಮ್ಮನಲ್ಲೇ ಬೇಯಿಸ್ಕೋಬೇಕಾಗತ್ತೆ ಮುದ್ದೆನ. ಈಗ ನೋಡೋಣ ರಾಗಿ ಹಿಟ್ಟು ಹೇಗೆ ಬೆಂದಿದೆ ಅಂತ. ಒಂದು ಐದಾರು ನಿಮಿಷನೇ ಆಯಿತು. ನೋಡಿ, ಈ ರೀತಿ ಬೆಂದಿದೆ. ಇನ್ನೂ ಒಂದು ಸ್ವಲ್ಪ ಹೊತ್ತು ಬೇಯಬೇಕು, ಯಾಕಂದರೆ ಕೈಗಂಟುತ್ತೆ. ಸ್ವಲ್ಪ ಹೊತ್ತು ಬೆಂದರೆ ಕೈಗಂಟದಿರ ಇರುತ್ತೆ ಫ್ರೆಂಡ್ಸ್. ಈಗ ನಾನು ಸ್ಟವನ್ನು ಆಫ್ ಮಾಡಿ ಚೆನ್ನಾಗಿ ಕಲಕ್ಕೊಂಡು ಮುದ್ದೆ ಮಾಡಿ ಹಾಟ್ ಬಾಕ್ಸ್ಗೆ ಹಾಕ್ಕೊಳ್ತೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಮುದ್ದೆ ಮಾಡ್ಕೋಬೇಕು, ಹಾಟ್ ಬಾಕ್ಸ್ಗೆ ಹಾಕ್ಕೋಬೇಕು. ಫ್ರೆಂಡ್ಸ್, ಹೂರ್ಣ ಇಲ್ಲಿ ಇಟ್ಕೊಂಡಿದ್ದೀನಿ, ನೀರು ಇಟ್ಕೊಂಡಿದ್ದೀನಿ. ನೋಡಿ, ಮುದ್ದೆ ಒಂದು ಮುದ್ದೆ ಇಲ್ಲಿ ಇಟ್ಕೊಂಡಿದ್ದೀನಿ, ಇನ್ನೊಂದು ಮುದ್ದೆ ನಾನು ಹಾಟ್ ಬಾಕ್ಸ್ನೊಳಕ್ಕೆ ಹಾಕಿದ್ದೀನಿ. ಈಗ ನಾವು ಕಡುಬನ್ನು ಕಟ್ಟೋಣ. ಹೇಗೆ ಕಟ್ಟೋದಂತ ನೋಡೋಣ ಬನ್ನಿ. ಈಗ ನಾವು ಕಡುಬನ್ನು ಕಟ್ಟೋಣ ಫ್ರೆಂಡ್ಸ್. ಕೈಗಳನ್ನು ನೀಟಾಗಿ ತೊಳೆದುಕೊಂಡು ನೋಡಿ, ಕೈಯನ್ನು ಈ ರೀತಿ ತ್ಯಾವದಲ್ಲಿ ಹಾಂ ತ್ಯಾವ ಮಾಡ್ಕೋಬೇಕು. ಜಾಸ್ತಿ ನೀರನ್ನು ಹಚ್ಕೋಬಾರ್ದು. ಈಗ ಹಿಟ್ಟನ್ನು ನಾವು ಈ ರೀತಿ ತಗೋಬೇಕು. ತೆಗೆದುಕೊಂಡು ನೋಡಿ ಈ ರೀತಿ ರೌಂಡ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ರೌಂಡ್ ಮಾಡ್ಕೋಬೇಕು. ರೌಂಡ್ ಮಾಡಿದ್ದಾದಮೇಲೆ ನೋಡಿ ಈ ಹೆಬ್ಬೆರಳಲ್ಲಿ ನೋಡಿ ಈ ರೀತಿ ಈ ರೀತಿ ಮಾಡ್ತಾ ಬರಬೇಕು. ಈ ರೀತಿ ಮಾಡ್ತಾ ಬಂದರೆ ನೋಡಿ ಈ ರೀತಿ ಆಗುತ್ತೆ. ಆಗ ನಾವು ಹೂರಣ ಅದರೊಳಕ್ಕೆ ಒಂದು ಸ್ಪೂನಷ್ಟು ಹಾಕೋಣ, ಎಷ್ಟು ಹಿಡಿಸುತ್ತೋ ಅಷ್ಟು. ಮತ್ತು ನೀರನ್ನು ಹತ್ಕೊಂಡು ಈ ಬೆರಳುಗಳಿಗೆ ಹೀಗೆ ಹಚ್ಕೊಂಡು ನೋಡು ಈ ರೀತಿ ಈ ರೀತಿ ಕಟ್ಟಬೇಕು ಕಡುಬು. ನೋಡಿ ಚೆನ್ನಾಗಿದೆಯಾ ಕಡುಬು? ಈ ರೀತಿ ಕಟ್ಟಬೇಕಾಗತ್ತೆ ಕಡುಬು. ಮತ್ತೊಂದನ್ನು ತೋರಿಸ್ತಾ ಇದ್ದೀನಿ. ಸೆಲ್ಫಿ ಸ್ಟಿಕ್ ಮುರಿದೋಗ್ಬಿಟ್ಟು ತುಂಬಾ ಕಷ್ಟ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಹೆಲ್ಪ್ಗೆ ಯಾರೂ ಇರಲ್ಲ ಮನೆಯಲ್ಲಿ, ಎಲ್ಲ ಜಾಬ್ಗೆ ಹೋಗ್ತಾರೆ, ನಾವು ಒಬ್ಬರೇ ಇರ್ತೀವಿ. ಅಕ್ಕಪಕ್ಕದವ್ರನ್ನ ಕರೆಯೋಕ್ಕಾಗಲ್ಲ, ಯಾಕಂದರೆ ಅವರು ಕೆಲಸಗಳಲ್ಲೇ ಅವ್ರು ತೊಡಗಿರ್ತಾರಲ್ವ. ಅದರಿಂದಾಗಿ ನಮ್ಮ ಕೆಲಸ ನಾವು ಮಾಡ್ಕೋಬೇಕಲ್ವ ಫ್ರೆಂಡ್ಸ್. ನೋಡಿ ಈ ರೀತಿ ಮಾಡ್ಕೋಬೇಕು. ಈ ರೀತಿ ಮಾಡ್ಕೊಂಡಾದಮೇಲೆ ನಾವು ಹೂರಣ ಅದರೊಳಕ್ಕೆ ಸೇರಿಸಿ ನೀರನ್ನು ಹೀಗೆ ಕೈಗಳಿಗೆ ಹಚ್ಕೊಂಡು ನೋಡಿ ಈ ರೀತಿ ಪ್ರೆಸ್ ಮಾಡಬೇಕು ಫ್ರೆಂಡ್ಸ್. ಈ ರೀತಿ ಎಲ್ಲ ಕಡುಬುಗಳನ್ನು ನಾವು ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ರಾಗಿ ಹಿಟ್ಟಿನ ಕಡುಬು ರೆಡಿ ಆಯಿತು, ಪಾನಕನೂ ರೆಡಿ ಆಯಿತು. ಒಂದೂವರೆ ಮುದ್ದೆಯಷ್ಟು ನಾನು ರಾಗಿ ಹಿಟ್ಟನ್ನು ನಾನು ಮುದ್ ಕಡುಬು ಮಾಡಿದ್ದೀನಿ. ಇನ್ನು ಮಿಕ್ಕಿದ್ದನ್ನು ನಾನು ಶಾವಿಗೆ ಮಾಡಿದ್ದೀನಿ. ಶಾವಿಗೆ ಮಾಡೋದನ್ನು ನಾನು ತೋರಿಸ್ಲಿಲ್ಲ, ಯಾಕಂದರೆ ಮೊದಲೇ ಒಂದು ವೀಡಿಯೋ ಬಿಟ್ಟಿದ್ದೀನಿ. ಆದರೆ ಹೊಸ ರಾಗಿ ಎಲ್ಲ ನಾನು ತೋರಿಸಿದ್ದಿದ್ದು ಮೊದಲು. ಈಗ ಇದು ಗದ್ದೆ ರಾಗಿ, ಹೊಸ ರಾಗಿ, ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಸ್ವಲ್ಪ ಹಾರಿದ ಮೇಲೆ ಈ ಕಡುಬು ಮತ್ತು ಶಾವಿಗೆನ ನೀವು ಇದೇ ಪಾನಕದಲ್ಲೇ ತಿನ್ಬೋದು. ಶಾವಿಗೆನೇ ಇದೇ ಪಾನಕದಲ್ಲೇ ತಿನ್ಬೋದು, ಕಡುಬುನು ಇದೇ ಪಾನಕದಲ್ಲೇ ತಿನ್ಬೋದು. ನೀವು ಕಡುಬನ್ನು ಬೇಕಂದರೆ ನೋಡಿ ಪಾನಕದಲ್ಲಿ ಕಿವುಚ್ಕೊಂಡು ತಿನ್ಬೋದು, ಇಲ್ಲಾಂದರೆ ಡಿಪ್ ಮಾಡಿ ತಿನ್ಬೋದು ಪಾನಕದಲ್ಲಿ. ಇಲ್ಲ ಪಾನಕದಲ್ಲಿ ಬೇಕಾಗಿಲ್ಲ ಅಂತಂದರೆ ನೋಡಿ ಈ ಹೂರಣ ಇರುತ್ತೆ, ಒಂದು ಸ್ವಲ್ಪ ಮಿಕ್ಕಿರುತ್ತಲ್ವ, ಆ ಹೂರಣ ಹಾಕ್ಕೊಂಡು ಅದರಲ್ಲಿ ಡಿಪ್ ಮಾಡ್ಕೊಂಡು ಬೇಕಂದ್ರೂ ಕಡುಬನ್ನು ತಿನ್ಬೋದು ಫ್ರೆಂಡ್ಸ್. ಶಾವಿಗೆ ಮಾತ್ರ ಈ ಪಾನಕ ಹಾಕ್ಕೊಂಡು ಕಿವುಚ್ಕೊಂಡೇ ತಿನ್ನಬೇಕು, ಅಷ್ಟು ಟೇಸ್ಟಾಗಿರುತ್ತೆ, ತುಂಬಾ ಟೇಸ್ಟಾಗಿರುತ್ತೆ ಶಾವಿಗೆ. ನಾನು ಮೊದಲೇ ಮಾ ಬಿಟ್ಟಿದ್ದರಿಂದ ನಾನು ತೋರಿಸ್ಲಿಲ್ಲ ಶಾವಿಗೆ ಒತ್ತೋದು ಹೇಗೆ ಅಂತ. ನೋಡಿ ಇದೇ ನಾನು ಶಾವಿಗೆ ಒತ್ತಿದ್ದು, ಚಕ್ಲಿ ಒತ್ತೋದ್ರಲ್ಲೇ ಶಾವಿಗೆ ಒತ್ತಿದ್ದು. ನೋಡಿ ಪ್ಲೇಟು ಸಣ್ಣದಾಗಿರುವಂಥ ಹೋಳುಗಳಿರುವಂಥದ್ದನ್ನು ಹಾಕ್ಕೊಂಡಿದ್ದೆ. ಇದರೊಳಕ್ಕೆ ತುಂಬಿಸ್ಬಿಟ್ಟು ಮತ್ತೆ ಅದರ ಮೇಲೆ ಇನ್ನೊಂದಿರುತ್ತಲ್ವ ಅದನ್ನು ಹಾಕಿ ನೋಡಿ ಈ ರೀತಿ ಪ್ರೆಸ್ ಮಾಡಿದರೆ ಚೆನ್ನಾಗಿ ನಾವು ಶಾವಿಗೆನೇ ನಾವು ಒತ್ಬೋದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿದೆ. ಶುಗರ್ ಇರೋರು ಕೂಡ ಭಯ ಇಲ್ದಿರ ತಿನ್ಬೋದು ಫ್ರೆಂಡ್ಸ್. ಶುಗರ್ ಇರೋರು ಕೂಡ ಏನು ಭಯನೇ ಬೇಕಾಗಿಲ್ಲ, ಯಾಕಂದರೆ ರಾಗಿ ಹಿಟ್ಟು ಮತ್ತು ಬೆಲ್ಲದಲ್ಲಿ ಮಾಡಿರುವಂಥ ಅಡುಗೆ ಇದು ತುಂಬಾ ಚೆನ್ನಾಗಿರುತ್ತೆ. ಎಲ್ಲರೂ ಮಾಡಿ ಎಲ್ಲರೂ ತಿಂದು ನೋಡಿ ಲೈಕ್ ಮಾಡೋದನ್ನು ಮರೀಲೇಬೇಡಿ friends. Thank you, thank you very much.